ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೋಕ್ಷಿತಾ ಪೈ, ಮೋಕ್ಷಿತನ ಬಗ್ಗೆ ಇಷ್ಟೊಂದು ನೆಗೆಟಿವ್ ಮಾಡಿ ಇಷ್ಟೊಂದು ಒಂಥರ ದಂಡುಪಾಳ್ಯ ಗ್ಯಾಂಗ್ ಥರ ಬಿಂಬಿಸ್ತಾ ಇದ್ದೀರಲ್ಲ, ನಿಮಗೆ ಒಂದು ಚೂರು ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಅಂತ ನಾನು ಕೇಳ್ತೀನಿ. ಒಂದು ದಂಡುಪಾಳ್ಯದ ಥರ ನೀವು ಬಿಂಬಿಸ್ತಾ ಇದ್ದೀರಾ. ಮೋಕ್ಷಿತನ ಕ್ಯಾರೆಕ್ಟರ್ನ ಹಾಳು ಮಾಡೋದಲ್ದೇನೆ ಆ ಪೇರೆಂಟ್ಸ್ ಮನಸ್ಸು ಕೂಡ ನೋಯಿಸ್ತಾ ಇದ್ದೀರಾ. ಏನು ವಿಷಯ ಆಗಿದೆ ಅದ್ರ ಬಗ್ಗೆ ಒಂದು ಕ್ಲಿಯಾರಿಟಿ ಇಲ್ಲ. ಒಟ್ಟಾರೆ ಓಕೆ, ನ್ಯೂಸ್ ಚಾನಲಲ್ಲಿ ಏನೋ ಒಂದು ವಿಷಯ ಬಂತು, ಅದನ್ನು ತಗೊಂಡ್ಬಿಟ್ಟು ಅಷ್ಟು ನೆಗೆಟಿವ್ ಆಗಿ ಒಂದು ಹೆಣ್ಣು ಮಗಳನ್ನ ಪಾತಾಳಕ್ಕೆ ತಳ್ತಾ ಇದ್ದೀರಾ. ಪಾತಾಳಕ್ಕೆ. ನನಗೆ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣನೇ ಕಂಟೆಸ್ಟೆಂಟ್ಗಳ ಪರ್ಸ್ನಲ್ ಲೈಫನ್ನ ತಗೊಂಡು ನೀವು ಆಯ್ತಾ ಅವ್ರನ್ನ ನೆಗೆಟಿವ್ ಮಾಡೋದು, ಅವರ ಕ್ಯಾರೆಕ್ಟ್ರನ್ನ ಆಯ್ತಾ ತೇಜೋವಧೆ ಮಾಡೋ ರೈಟ್ಸ್ ನಿಮಗೆ ಯಾರು ಕೊಟ್ಟಿದ್ದು? ನಾನು ಇದ್ರ ಜೊತೆಗೆ ಇನ್ನೊಂದು ವಿಷಯ ಸೇರಿಸ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಆಯ್ತಾ ವರ್ತೂರ್ ಸಂತೋಷ್ ಅವ್ರದ್ದು ಪರ್ಸ್ನಲ್ ಲೈಫ್ ಬಗ್ಗೆ ನಮಗೇನು ವಿಷಯನೇ ಗೊತ್ತಿರಲಿಲ್ಲ. ಅವ್ರ ಪರ್ಸ್ನಲ್ ಲೈಫು ಸಡನ್ಲಿ ಒಂದಿನ ಬೂಮ್ ಅಂತ ಆಗುತ್ತೆ ಹೊರಗಡೆ ಆಯ್ತಾ. ಏನೇನೋ ಅವ್ರ ಮ್ಯಾರೇಜು, ಅವ್ರದ್ದು ಡಾಟರ್ ವಿಷಯ, ಸಮಥಿಂಗ್ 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 ಏನೇನೋ ವಿಷಯ ಆಗುತ್ತೆ. ಆವಾಗ ನಾವು ಏನು ತಿಳ್ಕೊಂಡಿದ್ದು ಗೊತ್ತಾ, ಓಕೆ ಇಲ್ಲಿ ವಿಲನ್ನು ವರ್ತೂರ್ ಸಂತೋಷ್ ಅವರೇ ಇರ್ಬೋದೇನೋ ಅಂತ ತಿಳ್ಕೊಂಡಿದ್ದು. ಬಟ್ ಅವಾಗ ನಮ್ಮ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಗೊತ್ತಾ, ಒಂದು ಟಾಸ್ಕ್ ಕೊಡ್ತಾರೆ. ನೀವು ಯಾವ್ದ್ರಿಂದನಾದ್ರೂ ಸಫರ್ ಆಗಿದ್ರೆ, ನೀವು ಯಾವ್ದ್ರಿಂದನೂ ತುಂಬ ನೋವು ತಿಂದಿದ್ರೆ ಆ ವಿಷಯದ ಬಗ್ಗೆ ಮಾತಾಡ್ಬೋದು ಅಂತಾರೆ. ಆಗ ನಮ್ಮ ವರ್ತೂರ್ ಸಂತೋಷ್ ಅವರು ಆ ವಿಷಯದ ಬಗ್ಗೆ ಬಿಚ್ಚಿಡ್ತಾರೆ. ಏನು ಬಿಚ್ಚಿಡ್ತಾರೆ ಅಂದರೆ, ಆ ವಿಷಯದಿಂದ ಅವ್ರು ಎಷ್ಟು ನೋವನ್ನು ಅನುಭವಿಸಿದ್ರು, ಅದರಿಂದ ಅವ್ರು ಎಷ್ಟೆಲ್ಲ ಪ್ರಾಬ್ಲಮ್ಗೆ ಒಳಗಾಗಿದ್ರು, ಅವ್ರು ಎಷ್ಟು ಮೋಸ ಹೋಗಿದ್ರು ಆಯ್ತಾ, ಅವ್ರು ಎಷ್ಟು ಮೋಸ ಹೋಗಿ ಅದರಿಂದ ಅವ್ರು ಏನೆಲ್ಲ ಅನುಭವಿಸಿದ್ರು ಅನ್ನೋದು ಆಮೇಲೆ ಗೊತ್ತಾಗುತ್ತೆ. ಅವಾಗ ಅಲ್ಲಿ ಒಂದು ಪದನ ಯೂಸ್ ಮಾಡ್ತಾರೆ ಅವರು, ಏನ್ ಗೊತ್ತಾ, ಅದಕ್ಕೆ ತಕ್ಕ ಕರ್ಮ, ಅವ್ರು ಮಾಡಿರೋ ಕರ್ಮನ ಅವ್ರು ಅನುಭವಿಸ್ತಾರೆ, ಕರ್ಮ ರಿಟರ್ನ್ಸ್ ಅಂತಾನು ಹೇಳ್ತಾರೆ ಆಯ್ತಾ. ಈಗ ನಾನು ಇದನ್ನೇ ಹೇಳ್ತಾ ಇದ್ದೀನಿ, ವರ್ತೂರ್ ಸಂತೋಷ್ ಅವ್ರು ಹೇಳಿದ್ದು ನಿಜಾನೇ. ಯಾಕೆ ಅಂತಂದ್ರೆ ವಿಷಯ ಗೊತ್ತಿಲ್ದೇನೆ ಈಗ ಮೋಕ್ಷಿತನ ಸೈಡ್ ಸ್ಟೋರಿನೂ ನಾವು ಕೇಳಬೇಕು, ಆಮೇಲೆ ನಾವು ಮಾತಾಡಬೇಕು ಆಯ್ತಾ. ಮೋಕ್ಷಿತನ ಕಡೆ ಸ್ಟೋರಿ ಕೇಳ್ದೇನೆ ನಾವು ಮಾತಾಡಿದ್ರೆ ಅದು ತುಂಬಾ ತಪ್ಪಾಗುತ್ತೆ ಆಯ್ತಾ. ಅವತ್ತು ವರ್ತೂರ್ ಸಂತೋಷ್ ಬಗ್ಗೆ ಅಷ್ಟೆಲ್ಲ ಮಾತಾಡಿದ ಆಯ್ತಾ, ಏನು ಸೋಕಾಲ್ಡ್ ಆಯ್ತಾ, ನ್ಯೂಸ್ ಚಾನೆಲ್ಗಳು ಸೋಕಾಲ್ಡ್ ಅಲ್ಲಿ ಆಯ್ತಾ ಬಂದು ಕುತ್ಕೊಂಡು ಮಾತಾಡಿದವರು ಎಲ್ಲರೂ ಕೂಡ ವರ್ತೂರ್ ಸಂತೋಷ್ ಅವ್ರು ಹೊರಗಡೆ ಬಂದ್ಮೇಲೆ ವರ್ತೂರ್ ಅವರು ಒಂದು ಚಾಲೆಂಜ್ ಆಗ್ತಾರೆ. ವರ್ತೂರ್ ಸಂತೋಷ್ ಅವರು, ಯಾರ್ಯಾರು ನನ್ನ ಬಗ್ಗೆ ಮಾತಾಡಿದ್ದೀರಾ, ಯಾರ್ಯಾರು ನನ್ನ ಬಗ್ಗೆ ಬ್ಯಾಡ್ ಆಗಿ ನ್ಯೂಸನ್ನ ಸ್ಪ್ರೆಡ್ ಮಾಡಿದ್ರ, ಇವತ್ತು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದೀನಿ, ದಮ್ಮಿದ್ರೆ ಮೈಕ್ ಹಿಡ್ಕೊಂಡು ನಾನು ಮುಂದೆ ಬನ್ನಿ ಅಂತಾರೆ. ದಮ್ಮಿದ್ರೆ ನಿಮಗೆ ಮೈಕ್ ಹಿಡ್ಕೊಂಡು ನಾನು ಮುಂದೆ ಬನ್ನಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಆನ್ಸರ್ ಮಾಡ್ತಾರೆ. ಏನಂತ ಆನ್ಸರ್ ಮಾಡ್ತಾರೆ ಗೊತ್ತಾ? ಇಷ್ಟು ವರ್ಷ ಸುಮ್ಮನಿದ್ದು ನಾನು ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ನನ್ನ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯಾರು ರೈಟ್ಸ್ ಕೊಟ್ಟಿದ್ದು? ನಾನು ಈಗ ಇವ್ರ ಮೇಲೆ ಕೇಸ್ ಹಾಕ್ತೀನಿ ನಾನು ಅಂತಾರೆ.
ಆಮೇಲೆ ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ, ಆಮೇಲೆ ಈ ವಿಷಯನೇ ಮುಚ್ಚೋಗುತ್ತೆ, ಆಯ್ತಾ? ವರ್ತೂರ್ ಸಂತೋಷ್ ಅವ್ರು ಬಂದ ಮೇಲೆ ಈ ವಿಷಯದ ಬಗ್ಗೆ ಒಬ್ರು ಕೂಡ ಮಾತಾಡೋರು ಇರಲ್ಲ. ದಮ್ಮಿದ್ರೆ ಬನ್ನಿ ಅಂತ ವರ್ತೂರ್ ಸಂತೋಷ್ ಅವರೇ ಕರೀತಾರೆ, ಬನ್ನಿ ಮಾತಾಡೋಣ ಅಂತಾರೆ, ಒಬ್ರು ಕೂಡ ಬರಲ್ಲ ಮಾತಾಡಕ್ಕೆ. ಇಲ್ಲಿ ಒಂದನ್ನ ನೋಡಿ, ನಾನು ಕ್ಲಿಯರ್ ನಿಮಗೆ ಹೇಳ್ತೀನಿ, ಆಯ್ತಾ? ಮೋಕ್ಷಿತ ಅದಾದ ನಂತರ, ಇನ್ಸಿಡೆಂಟ್ ಆದ ನಂತರ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ, ತಮಿಳಲ್ಲಿ ಹೋಗಿ ತಮಿಳಲ್ಲಿ ಸೀರಿಯಲಲ್ಲೂ ಆಕ್ಟ್ ಮಾಡಿದ್ದಾರೆ, ಎಷ್ಟೋ ಹ್ಯಾಟ್ ಶೂಟ್ಗಳು ಮಾಡಿದ್ದಾರೆ, ಯೂಟ್ಯೂಬ್ ಚಾನಲ್ ರನ್ ಮಾಡಿದ್ದಾರೆ, ಅದೇ ರೀತಿ ಇನ್ಸ್ಟಾಗ್ರಾಮಲ್ಲೂ ಕೂಡ ಒಳ್ಳೆ ಫಾಲೋವರ್ಸ್ ಇದ್ದಾರೆ. ಅವ್ರು ತುಂಬಾ ಚೆನ್ನಾಗಿ ಅವ್ರು ಏನು ಮಾಡ್ಬೇಕಂದ್ರೆ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಅವಾಗೆಲ್ಲ ಸುಮ್ಮನಿದ್ದಂತಹ, ಆಯ್ತಾ, ಈ ಒಂದು ನರಿ ಬುದ್ಧಿ ಜನಗಳು ಯಾಕೆ ಈಗ ಇದನ್ನ ಮಾಡ್ತಿರೋರು ಬೇರೆ ಯಾರು ಅಲ್ಲ ಸ್ನೇಹಿತರೆ, ನಾನು ಓಪನ್ ಆಗಿ ಹೇಳ್ತೀನಿ, ಇದನ್ನ ಮಾಡ್ತಿರುವಂಥವ್ರು ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಳಗಡೆ ಇರುವಂತಹ ಕೆಲವೊಂದೆರಡು ಕಂಟೆಸ್ಟೆಂಟ್ಗಳ ಫ್ಯಾನ್ಸ್ಗಳು ಹೇಗಾದ್ರೂ ಮಾಡಿ ಮೋಕ್ಷಿತನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ತರಿಸ್ಬೇಕು, ಹೊರಗಡೆ ಕಳಿಸ್ಬೇಕು, ಓಟ್ ಹಾಕ್ಬಾರ್ದು ಅಂದ್ರೆ ಮೋಕ್ಷಿತ ಫ್ಯಾನ್ಸ್ ಎಲ್ಲರೂ ಈ ವಿಷಯ ಕೇಳ್ಬಿಟ್ಟು ಅಯ್ಯಯ್ಯೋ ಮೋಕ್ಷಿತ ಮಕ್ಕಳು ಕಳ್ಳಿ ದೊಡ್ಡ ಪಳ್ಳೆ ಗ್ಯಾಂಗು ಮೋಕ್ಷಿತಂದು ಓಕೆ ನಾವು ಮೋಕ್ಷಿತ ಓಟ್ ಹಾಕ್ಬಾರ್ದು ಅಂತ ಅವ್ರು ಅನ್ನಬೇಕು, ಮೋಕ್ಷಿತ ಹೊರಗಡೆ ಬರಬೇಕು. ಅವ್ರ ಅಜೆಂಡಾ ಇಷ್ಟೇ, ಅವರ ಒಬ್ಬ ಫೇವ್ರೇಟ್ ಕಂಟೆಸ್ಟೆಂಟು ಫೈನಲಿಗೆ ಹೋಗಬೇಕು, ಅದಕ್ಕೆ ತಡೆಯಾಗಿದ್ದಾರೆ ಯಾರು? ನಮ್ಮ ಮೋಕ್ಷಿತ್ ಅವರು. ಆ ಫೈನಲ್ ಕಂಟೆಸ್ಟೆಂಟ್ ಯಾರು ಅಂತಂದರೆ ಭವ್ಯಗೌಡ. ಭವ್ಯಗೌಡ ಫೈನಲಿಗೆ ಹೋಗೋಕ್ಕೆ ಮೋಕ್ಷಿತ ತಡೆಯಾಗಿದ್ದಾರೆ. ಹಾಗಾಗಿ ಹೇಗಾದರೂ ಮಾಡಿ ಈ ಥರ ನೆಗೆಟಿವ್ ಸ್ಪ್ರೆಡ್ ಮಾಡಿ ಮೋಕ್ಷಿತನು ಹೊರಗಡೆ ಕಳಿಸ್ಬೇಕು ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದ. ಇದು ಇವರ ಅಜೆಂಡಾ, ಮೇನ್ ಕಾರಣವೂ ಅದೇನೆ. ಅದೇ ಮೋಕ್ಷಿತ ಬಿಗ್ ಬಾಸ್ ಸ್ಪರ್ಧಿ ಆಗ್ದಂಗಿದ್ದು ಹೊರಗಡೆ ಒಂದು ಫಿಲ್ಮ್ ಆ್ಯಕ್ಟ್ ಮಾಡಿದ್ರು ಕೂಡ ಈ ವಿಷಯ ಹೊರಗಡೆ ಬರ್ತಿರ್ಲಿಲ್ಲ, ಒಂದು ಸೀರಿಯಲ್ ಆ್ಯಕ್ಟ್ ಮಾಡಿದ್ರು ಕೂಡ ಈ ವಿಷಯ ಹೊರಗಡೆ ಬರ್ತಿರ್ಲಿಲ್ಲ. ಅವ್ರು ಏನೇ ಒಂದು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ತೊಡ್ಕೊಂಡಿದ್ರು ಕೂಡ ಈ ವಿಷಯ ಹೊರಗಡೆ ಬರ್ತಾ ಇರಲಿಲ್ಲ. ಆದರೆ ಈಗ ಯಾಕೆ ಹೊರಗಡೆ ಬಂದಿದೆ ಅಂದರೆ ಕಾರಣ ಇಷ್ಟೇ ಸ್ನೇಹಿತರೆ, ನೀವು ತಿಳ್ಕೊಬೇಕಾಗಿರೋದು, ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಮೋಕ್ಷಿತನ್ನ ಹೇಗಾದ್ರೂ ಮಾಡಿ ಅವ್ರ ಕಂಟೆಸ್ಟೆಂಟು ಸೇವ್ ಆಗೋಕ್ಕೆ, ಅವರು ಇಷ್ಟಪಡುವಂತಹ ಕಂಟೆಸ್ಟೆಂಟು ಫೈನಲಿಗೆ ಹೋಗೋಕ್ಕೆ ಹೇಗಾದ್ರೂ ಮೋಕ್ಷಿತನ್ನ ಡಮ್ಮಿ ಮಾಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕರೆಸ್ಬೇಕು ಅನ್ನೋದು ಅವರ ಒಂದು ಅಜೆಂಡಾ. ಯಾರ್ಯಾರು ಮೋಕ್ಷಿತನ್ ಫ್ಯಾನ್ಸು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ನಾನು ಒಂದು ಕ್ಲಿಯರಿಟಿ ಕೊಟ್ಬಿಡ್ತೀನಿ ನನ್ನ ಕಡೆಯಿಂದ. ನೋಡಿ, ಮೋಕ್ಷಿತ ಸೈಡ್ ಸ್ಟೋರಿ ಕೇಳೋ ತನಕ ನೀವು ಒಂದು ನಿರ್ಧಾರಕ್ಕೆ ಬರಬೇಡಿ. ಯಾವಾಗಲೂ ಅಷ್ಟೇ ಟೂ ಸೈಡು ಆಯ್ತಾ ಸ್ಟೋರಿ ಇರುತ್ತೆ, ಒಂದ್ ಸೈಡ್ ಸ್ಟೋರಿ ಕೇಳಿಬಿಟ್ಟು ನೀವು ನಿರ್ಧಾರಕ್ಕೆ ಬರಬೇಡಿ. ಮೋಕ್ಷಿತ ಬಂದಮೇಲೆ ಅವ್ರು ಖಂಡಿತವಾಗೂ ಇದ್ರ ಬಗ್ಗೆ ಒಂದು ಕ್ಲಿಯರಿಟಿ ಕೊಡ್ತಾರೆ. ಹೇಗೆ ವರ್ತೂರ್ ಸಂತೋಷ್ ಅವರು ಏನು ಕ್ಲಿಯರಿಟಿ ಕೊಟ್ಟರೋ ಅದೇ ರೀತಿ ಮೋಕ್ಷಿತ ಕೂಡ ಈ ವಿಷಯದ ಬಗ್ಗೆ ಕ್ಲಿಯರಿಟಿ ಕೊಡ್ತಾರೆ. ನೀವು ಖಂಡಿತವಾಗೂ ಸಪೋರ್ಟ್ ಮಾಡ್ತಿದ್ದೀರಾ, ನಿಮಗೆ ಮೋಕ್ಷಿತ ಇಷ್ಟನಾ ಬಿಗ್ ಬಾಸ್ ಮನೇಲಿ ಅಷ್ಟೇ ನೋಡಿ. ಅವರ ಪರ್ಸ್ನಲ್ ಲೈಫಲ್ಲಿ 10 ವರ್ಷದಿಂದ ಏನಾಗಿತ್ತು, 20 ವರ್ಷದಿಂದ ಏನಾಗಿತ್ತು, ಅವ್ರ ಮಗುವಾಗಿದ್ದಾಗ ಏನಾಗಿತ್ತು, ನಿಮ್ಮ ಮಗು ಉಡ್ವಾಸ್ ಕುಡಿತಾ ಇತ್ತ, ನಮ್ಮ ಮಗುಗೂ ಉಡ್ವಾಸೇ ಕೊಡ್ತಾ ಇದ್ದು ನಾವು, ಆ ಒಂದು ಅಷ್ಟು ಫೀಲಿಂಗ್ ಹೋಗ್ಬೇಡಿ. ಹಿಂದ್ಗಡೆ ಪ್ರೆಸೆಂಟ್ ಏನಿದೆ, ನೀವು ಮೋಕ್ಷಿತನ ಇಷ್ಟಪಡ್ತಿದ್ದೀರಾ ಬಿಗ್ ಬಾಸ್ ಮನೇಲಿ, ಓಟ್ ಹಾಕಿ ಅಷ್ಟೇ. ಈಗ ನನಗೆ ಮೋಕ್ಷಿತ ಯಾರು ಅಂತಾನೆ ಗೊತ್ತಿಲ್ಲ, ಮೋಕ್ಷಿತಂದು ಆಯ್ತಾ ಹಿಸ್ಟ್ರಿನೇ ಗೊತ್ತಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದ್ರೆ ನಾನು ಒಂದು 10 ವರ್ಷ ಅಬ್ರಾಡಲ್ಲಿದ್ದೆ, ಮೋಕ್ಷಿತನ ಒಂದು ಸೀರಿಯಲ್ ಇದೆ ಅನ್ನೋದೇ ನನಗೆ I don't know. ಆ ಪಾರು ಅನ್ನೋ ಸೀರಿಯಲ್ನ ನಾನು ಮೋಕ್ಷಿತ ಬಂದು ಒಂದು ವಾರ ಆದ್ಮೇಲೆ ತಿಳ್ಕೊಂಡೆ ನಾನು, ಓಕೆ ಅದು ಜೀ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗ್ತಾ ಇತ್ತು. ನಾವು ಯಾಕೆಂದ್ರೆ ಒಂದು ಕಂಟೆಸ್ಟೆಂಟ್ ಬಗ್ಗೆ ಬಂದ ಎಲ್ಲ ಕಂಟೆಸ್ಟೆಂಟ್ಗಳು ಸ್ವಲ್ಪ ರೆಫರ್ ಮಾಡೋಕ್ಕೆ ನನಗೆ ಗೊತ್ತಾಗಿದ್ದು ಆಯಿತಾ. ಅವರು ಜೀ ಕನ್ನಡದ ಒಂದು ಬರೋ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ರು ಪಾರು ಅನ್ನೋ ಸೀರಿಯಲಲ್ಲಿ. ಅದೇ ರೀತಿ ತಮಿಳಲ್ಲಿ ಏನು ಪುಟ್ಟಕ್ಕನ ಮಕ್ಕಳು ನಾವು ಸೀರಿಯಲ್ಲು ಜೀ ಕನ್ನಡದಲ್ಲಿ ಬರ್ತಾ ಇದೆಯಲ್ಲ, ಅದ್ರ ರಿಮೇಕು ಅವರು ಅಲ್ಲಿ ಒಂದು ಆ್ಯಕ್ಟ್ ಮಾಡಿದ್ರು ಸ್ವಲ್ಪ ದಿನ, ಅದ್ರ ಆ ಧಾರಾವಾಹಿನ ರಿಮೇಕಲ್ಲಿ ಅಂತ. ಆಮೇಲೆ ನನಗೆ ಸ್ವಲ್ಪ ಸ್ವಲ್ಪ ವಿಷಯಗಳು ಗೊತ್ತಾಯಿತು ಆಯಿತಾ. ಅವ್ರ ಪೇರೆಂಟ್ಸು ಗೌರ್ಮೆಂಟ್ ಎಂಪ್ಲಾಯ್ಡು, ಅವ್ರಿಗೊಬ್ಬ ಅಂಗವಿಕಲ ತಮ್ಮ ಇದ್ದಾನೆ, she is educated. ಆಮೇಲೆ ಕೆಲವೊಂದು ವಿಷಯಗಳು ನಮಗೆ ಗೊತ್ತಾಗ್ತಾ ಬಂದು, ಸರಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತನ ನೋಡಿ ನಾನು ಓಟ್ ಹಾಕ್ತಿದ್ದೀನೋ ಬಿಟ್ಟರೆ, ಮೋಕ್ಷಿತ ಮಗುವಾಗಿದ್ದಾಗ ಹೇಗಿದ್ರು ಆಯ್ತಾ, ಅವ್ರು ಪ್ರೌಢಾವಸ್ಥೆಗೆ ಬಂದಾಗ ಹೇಗಿದ್ರು, ಅವ್ರ ಬ್ಯಾಕ್ ಸ್ಟೋರಿ ಏನು, ಅವ್ರು 10 ವರ್ಷ ಆದಾಗ 10 ವರ್ಷದ ಹಿಂದೆ ಹೇಗಿದ್ರು, ಅದೆಲ್ಲ ನನಗೆ ಯಾಕೆ ಬೇಕು? ನಾನು ಬಿಗ್ ಬಾಸ್ ಮನೇಲಿ ನಾನು ನೋಡ್ತಿದ್ದೀನಿ, ನನಗೆ ಇಷ್ಟ ಆಗಿದ್ರೆ ನಾನು ಆಯಿತಾ ಅವ್ರನ್ನ ಲೈಕ್ ಮಾಡ್ತೀನಿ, ಓಕೆ ನಾನು ಅವ್ರ ಬಗ್ಗೆ ಏನಾದರೂ ಒಂದು ಒಳ್ಳೆ ಹೇಳಿದ್ದೀನಿ ಅಷ್ಟೇ, ನನ್ನ ರಿವ್ಯೂ ಅಷ್ಟೇ ಆಯಿತಾ. ಇಲ್ಲಿ ಎಲ್ಲರೂ ಒಂದು ತಿಳ್ಕೋಬೇಕು, ಪ್ರತಿಯೊಬ್ಬರಿಗೂ ಒಂದು ಆಯಿತಾ ಗುಡ್ ಸ್ಟೋರಿ ಬ್ಯಾಡ್ ಸ್ಟೋರಿ ಅಂತಿರುತ್ತೆ. ಅದ್ರ ಬಗ್ಗೆ ಅವರೇ ಬಾಯಿ ಬಿಡಬೇಕು, ಅವರೇ ಅದ್ರ ಬಗ್ಗೆ ಮಾತಾಡಬೇಕು. ಅವಾಗ ಮಾತ್ರ ಅದು ಏನು ಅನ್ನೋದು ಒಂದು ರಿಯಲ್ ಆಗಿ ಕ್ಲಿಯರ್ ಆಗಿ ನಮ್ಗೆ ವಿಷಯ ಗೊತ್ತಾಗುತ್ತೆ ಆಯ್ತಾ. ಇಲ್ಲಿ ಕಂಪ್ಲೇಂಟ್ ಕೊಟ್ಟವರೇ ಕಂಪ್ಲೇಂಟ್ ವಾಪಸ್ ತಗೊಂಡಿದ್ದಾರೆ. ಕಿಡ್ನಾಪ್ ಆಗಿದ್ದೀನಿ ಅಂತ ಹೇಳಿರೋ ಮಗುನೇ ನಾನು ಕಿಡ್ನಾಪ್ ಆಗಿಲ್ಲ, ನಾನು ಪಾರ್ಕ್ ಕೂತಿದ್ದೆ ಅಂತ ಅದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಇಲ್ಲಿ ಎಲ್ಲವೂ ಕೂಡ ಆಯ್ತಾ ಕನ್ಫ್ಯೂಷನ್ ಆಗೇ ಇದೆ ಆಯ್ತಾ. ಕಂಪ್ಲೇಂಟ್ ಕೊಟ್ಟ ಪೇರೆಂಟ್ಸೇ ಕಂಪ್ಲೇಂಟ್ ವಾಪಸ್ ತಗೊಂಡಿದ್ದಾರೆ, ಕೇಸಲ್ಲಿ ಮುಗ್ದೋಗಿದೆ. ಕಾಣಿಯಾಗಿದ್ದಂತಹ ಮಗು ನಾನೇ ಆಯ್ತಾ ಹೋಗಿದ್ದೆ, ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ ಅಂತ ಆ ಮಗುನೇ ಸ್ಟೇಟ್ಮೆಂಟ್ ಕೊಟ್ಟಿದೆ. ಇಲ್ಲಿ ಎಲ್ಲವೂ ಕ್ಲಿಯರ್ ಆದಮೇಲೆ ಈ ವಿಷಯದ ಬಗ್ಗೆ ಈಗ ಆಯ್ತಾ ಇಷ್ಟು ನೆಗೆಟಿವ್ ಸ್ಪ್ರೆಡ್ ಮಾಡಿದರೆ ನಿಜವಾಗ್ಲೂ ಯೂಟ್ಯೂಬಲ್ಲಿ ಮೋಕ್ಷಿತ ಬಗ್ಗೆ ಹೊಡೆದು ನೋಡಿದ್ರೆ ಇದೇ ವಿಷಯ ಬರ್ತಾ ಇದೆ. ಅದು ಎಷ್ಟು ನೆಗೆಟಿವ್ ಆಗಿ ಆ ತಮ್ಮನೇಲಿ ಮಕ್ಕಳು ಕಳ್ಳಿ ಅದು ಇದು, ಓ my goodness, ಇಷ್ಟು ಚೀಪಾಗಿ ಒಂದು ಹುಡುಗಿ ಮೇಲೆ ಒಂದು ಕಪ್ಪು ಚುಕ್ಕೆ ಇಡೋಕ್ಕೆ ಆಯ್ತಾ ಎಷ್ಟೆಲ್ಲ ನೀವು ಆಯ್ತಾ ಇದ್ದೀರಾ ಅನ್ನೋದಕ್ಕೆ ನಿಜವಾಗ್ಲೂ ನಿಮ್ಮ ಮನೆಗೂ ಹೆಣ್ಮಕ್ಳಿದ್ದಾರೆ, ಕರ್ಮ ರಿಟರ್ನ್ಸು, ದಯವಿಟ್ಟು ಥಿಂಕ್ ಮಾಡಿ. ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಖಂಡಿತವಾಗಿ ಇದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಾರೆ. ಸಂತೋಷ್ ಅವ್ರ ಬಗ್ಗೆ ಯಾರು ನಮ್ಮ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಬಿಗ್ ಬಾಸ್ ಮನೇಲಿರೋತ್ತಿಗೆ ಅಷ್ಟು ನೆಗೆಟಿವ್ ಮಾಡಿದ್ರು. ಅವನು ಅಂತವನು, ಅವನು ಇಂಥವನು, ಅವನು ಹಂಗೆ ಹಿಂಗೆ ಆಯ್ತಾ ಏನೇನೋ ಮಾಡಿದ್ರು. ಅವ್ರು ಹೊರಗಡೆ ಬಂದ್ಮೇಲೆ ಕ್ಲಿಯರಿಟಿ ಕೇಳಿದ್ರು ನ್ಯೂಸ್ ಚಾನಲ್ಗಳ ಹತ್ರನೇ, ಆಯ್ತು ನೀವು ಯಾರ್ಯಾರನ್ನ ಕೂರಿಸ್ಕೊಂಡು ನನ್ನ ಬಗ್ಗೆ ಮಾತಾಡ್ಸಿದ್ದೀರಲ್ಲ, ಆಯ್ತು ನನಗೂ ಒಂದನ್ನ ಕೊಡಿ ಒಂದು ಚಾನ್ಸು, ನಾನು ಕೂತ್ಕೊಂತೀನಿ, ಅವ್ರನ್ನ ಕರೆಸಿ, ನಾನು ತಪ್ಪಿದ್ರು ನಾನು ತಲೆ ಬಾಗ್ತೀನಿ ಅಂದ್ರು.
ಇದರಿಂದ ನಾನು ಎಷ್ಟು ಆಯ್ತಾ ನೋವು ಪಟ್ಟಿದ್ದೀನಿ, ಇದರಿಂದ ನಾನು ಎಷ್ಟು ಅನುಭವಿಸಿದ್ದೀನಿ ನನಗೆ ಗೊತ್ತಿದೆ. ಕರ್ಸಿ ಅವ್ರನ್ನ ಯಾರು ಮಾತಾಡಿರ ನಾನು ಮಾತಾಡ್ತೀನಿ ಅಂದ್ರು. ಅಲ್ಲಿ ಯಾವತ್ತೂ ಮುಗ್ದೋಯ್ತ ಸ್ಟೋರಿ ಆಯ್ತಾ. ವರ್ತೂರ್ ಸಂತೋಷ್ ಅವ್ರು ಹೊರಗಡೆ ಬಂದ್ಮೇಲೆ ಮಾತಾಡಕ್ ಯಾವನೂ ಇಲ್ದಂಗಾದ್ರು. ಅಲ್ಲಿಗೆ ಆ ವಿಷಯ ಮುಗ್ದೋಯ್ತು. ನಾಳೆ ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಆಯ್ತಪ್ಪ ನೀವು ಹೇಳ್ತಾ ಇದ್ದೀರಲ್ಲ ಆಯ್ತು ಕರೀರಿ ಪ್ರೆಸ್ ಮೀಟು ಮಾತಾಡೋಣ, ಅದು ಯಾರ್ಯಾರು ಮಾತಾಡಿದಾರೆ ನನ್ನ ಬಗ್ಗೆ ಬನ್ನಿ ಮಾತಾಡೋಣ ಅಂತಂದ್ರೆ ಅವ್ರಿಗೆ ಯಾವನೂ ಬರಲ್ಲ. ನೆಗೆಟಿವ್ ಆಗಿ ಯಾವನ್ ಯಾವನ್ ಸ್ಟೋರಿ ಆಯ್ತಾ ವಿಡಿಯೋಸು ಕಂಟೆಂಟ್ ಮಾಡಿ ಆಗ್ತಾ ಇದ್ದಾನಲ್ಲ ಅವ್ನು ಯಾವನೂ ಬರಲ್ಲ ಅವತ್ತು ಆಯ್ತಾ, ಯಾರೂ ಬರಲ್ಲ. ಇವೆಲ್ಲ ನಾರ್ಮಲ್ ಆಗಿ ನೋಡೋ ವಿಷಯಗಳು ನಾವು ಆಯ್ತಾ. ಅವರು ಆ ಒಂದು ನ್ಯೂಸನ್ನ ಅವ್ರು ಹಾಕಿದ್ದಾರೆ ಆಯ್ತಾ, ಅದು ಕಂಪ್ಲೇಂಟ್ ಆಗಿದೆಯಾ, ಅದು FIR ಆಗಿದೆಯಾ, ಅದ್ರ ಹಿಂದಿನ ಆಗು ಹೋಗುಗಳು ಏನು ಅನ್ನೋದು ಮೋಕ್ಷಿತನೂ ಗೊತ್ತು ಆಯ್ತಾ. ಓಕೆ, ಅವ್ರ ಪೇರೆಂಟ್ಸ್ ಇದ್ರ ಬಗ್ಗೆ ಕ್ಲಿಯರಿಟಿ ಕೊಡಲ್ಲ ಅಂದ್ರೆ ಅವ್ರು ಯಾಕೆ ಕೊಡಬೇಕು ಕ್ಲಿಯರಿಟಿ? ಅವರು ರಾಂಗ್ ಆದ್ರೆ ಕ್ಲಿಯರಿಟಿ ಕೊಡ್ತಾರೆ, ಅವ್ರು ತಪ್ಪಿದ್ರೆ ಈಗ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ಕೊಂತಾರೆ, ಅವ್ರು ತಪ್ಪೇ ಮಾಡಿಲ್ಲ ಅಂದ್ರೆ ಅವ್ರ ಪೇರೆಂಟ್ಸ್ ಯಾಕೆ ಕ್ಲಿಯರಿಟಿ ಕೊಡಬೇಕು? ಅವ್ರು ಯಾಕೆ ನ್ಯೂಸ್ ಚಾನಲ್ ಬಂದು ಕೂತ್ಕೊಂಡು ಮಾತಾಡ್ಬೇಕು ಈ ವಿಷಯದ ಬಗ್ಗೆ? ತಪ್ಪೇ ಇಲ್ಲ ಅಂದ್ರೆ ಯಾಕೆ ಮಾತಾಡಬೇಕು? ನೋಡಿ, ನಾನು ಎಲ್ಲರಿಗೂ ಅಷ್ಟೇ ಹೇಳೋದು, ದಯವಿಟ್ಟು ಈ ವೀಕ್ ಓಟ್ ಹಾಕಿ, ಮೋಕ್ಷಿತನ್ಗೆ ಓಟ್ ಹಾಕಿ. ಮೋಕ್ಷಿತ ಖಂಡಿತವಾಗೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ಖಂಡಿತವಾಗೂ ಇದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಾರೆ. ಆವಾಗ ನಾವೆಲ್ಲರೂ ಅಯ್ಯೋ ಇದು ಇಷ್ಟೇನ ವಿಷಯ ಅಂದ್ಕೊಂತೀವಿ. ಯಾಕೆ ಅಂತಂದರೆ ಪ್ರತಿಯೊಂದು ವಿಷಯಕ್ಕೂ ಕೂಡ ಒಂದು ಸೂಕ್ಷ್ಮತೆ ಅಂತ ಇರುತ್ತೆ. ಆ ಸೂಕ್ಷ್ಮತೆನ ನಾವು ಅರ್ಥ ಮಾಡ್ಕೊಂಡು ಇದನ್ನ ಇಲ್ಲಿಗೆ ಕೈ ಬಿಡಬೇಕು. ಅಷ್ಟು ನೆಗೆಟಿವ್ ಮಾಡಿ ನೀವು ಈ ಒಂದು ವೀಕಿಂದ ಆ ಹುಡುಗಿಯ ಒಂದು ಕ್ಯಾರೆಕ್ಟರ್ನೇ ಆಯಿತಾ ಲೆಸ್ ಮಾಡಿಬಿಟ್ಟಿದ್ದೀರಾ, ಲೆಸ್ ಮಾಡಿಟ್ಟಿದ್ದೀರಾ ಆಯಿತಾ. ಆ ಪೇರೆಂಟ್ಸಿಗೆ ಎಷ್ಟು ನೋವಾಗಿರಲ್ಲ, ವಯಸ್ಸಾದ ಪೇರೆಂಟ್ಸಿಗೆ. ಸ್ವಲ್ಪ ಥಿಂಕ್ ಮಾಡಿ ನೋಡಿ. ಯಾರ್ಯಾರು ಮೋಕ್ಷಿತನ ಇಷ್ಟಪಡ್ತೀರಾ, ನಾನು ಎಲ್ಲರಿಗೂ ಒಂದೇ ಹೇಳೋದು, ನಿಮ್ಮ ಮನೆ ಒಂದು ಹೆಣ್ಮಗು ಅಂತ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ಇಲ್ಲಿ ಸಮಾಜದಲ್ಲಿ ಒಂದು ಹೆಣ್ಮಗು ಮುಂದುವರಿತಾ ಇದೆ ಅಂತಂದರೆ ಬ್ಯಾಕ್ ಸ್ಟೋರಿಗಳನ್ನೆಲ್ಲ ಅವರೇ ಒಂದು ಕ್ರಿಯೇಟ್ ಮಾಡ್ತಾರೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಮಸಾಲೆ ಹಚ್ಚಿ ಹೇಳ್ತಾರೆ. ಅದನ್ನು ನೀವು ನಂಬಿದರೆ ದಯವಿಟ್ಟು ಆಯಿತಾ, ಅದು ನಮಗೆ ನಾವು ಮಾಡ್ಕೊಳೋ ಮೋಸ, ಸರಿನಾ? ಅದಕ್ಕೆ ನಾನು ಹೇಳ್ತಿರೋದು, ಇದೆಲ್ಲ ನಡೀತಿರೋದು ಒಂದು ಷಡ್ಯಂತ್ರ ಏನು ಗೊತ್ತಾ, ಬಿಗ್ ಬಾಸ್ ಮನೆಯಿಂದ ಹೇಗಾದರೂ ಮಾಡಿ ಮೋಕ್ಷಿತನ ಹೊರಗಡೆ ಕರೆಸ್ಬೇಕು ಅನ್ನೋದು ಅಷ್ಟೇ ಅಜೆಂಡಾ. ಅಷ್ಟೇ ಅಜೆಂಡಾ ಬಿಟ್ಟರೆ ಬೇರೆ ಏನೂ ಇಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಾನು ಕೇಳೋದು ಒಂದೇನೆ ಆಯಿತಾ, ನಾನು ಹೇಳೋದ್ರಲ್ಲಿ ಸರಿ ಇದೆ ಅಂತೇಳಿ ಆಯಿತಾ. ನನಗೆ 10 ಜನ ಕಮೆಂಟ್ ಮಾಡಿದರೆ ಸಾಕು, ನಾನು ಓಕೆ ನಾನು ಹೇಳಿದ್ದು ಕರೆಕ್ಟ್ ಅಂತ ನಾನೇ ನನಗೆ ಸಮಾಧಾನ ಪಟ್ಕೊಳ್ತೀನಿ. ದಯವಿಟ್ಟು ಯಾರು ಕೂಡ ಈ ಏನು ಒಂದು ಸ್ಪ್ರೆಡ್ ಆಗ್ತಿರೋ ಸುಳ್ಳು ನ್ಯೂಸನ್ನು ಆಯಿತಾ ಸುಮ್ಮನೆ ತಲೆಗೆ ಹಾಕಬೇಡಿ. ಇದಿದ್ರೂ ಇರ್ಬೋದಾ ಇಲ್ದಿದ್ರೂ ಇರ್ಬೋದಂತ ಇದೆಲ್ಲದಕ್ಕೂ ಕ್ಲಿಯರಿಟಿ ಕೊಡೋದು ಮೋಕ್ಷಿತ ಬಂದಮೇಲೆ ಖಂಡಿತವಾಗೂ ಕೊಡ್ತಾರೆ. ಅಲ್ಲಿ ತನಕ ವೆಯ್ಟ್ ಮಾಡೋಣ. ಬಾಯ್ ಬಾಯ್.